ನಾವೀಗ 90 ದಿನಗಳಾದ ನಂತರ ಈ ಥರ ತುದಿ ಚೆಂಡಿ ಚೂಟುತ್ತಿದ್ದೇವೆ. ಅಂದ್ರೇನು, ಈ ಚೂಟುವುದರಿಂದ ಈ ಫಲಗಳು ಕವಲೊಡೆದು ಕಾಯಿಗಳಾಗಕ್ಕೆ ಶುರು ಮಾಡ್ತವೆ. ಇಲ್ಲಾಂದರೆ ಅದೇ ಎತ್ತರವಾಗಿ ಬೆಳೆದುಕೊಂಡು ನಿಂದಿರುತ್ತೆ. ಅಂದರೆ ನೀವು ಕೃಷಿ ಅಧಿಕಾರಿಗಳನ್ನು ಕೇಳ್ಬೋದು ಎಷ್ಟು ದಿನಕ್ಕೆ ಚೂಟಬೇಕು ಅಂತ. ಅಂದರೆ ಅವರು ಸಾಮಾನ್ಯವಾಗಿ ಹೇಳೋದು ಮತ್ತು ಬೀಜಗಳ ತರುವಾಯ ಯಾವುದೇ ಆಗಲಿ 90 ದಿನದ ನಂತರ ಅತಿ ಹೆಚ್ಚಾಗಿ ಬೆಳೆಯುತ್ತೆ. ಅಂದರೆ ಸುಮ್ಮನೆ ಮುಂದೆ ಬೆಳೀತಾನೇ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಚೂಟುವುದರಿಂದ ತುಂಬ ಒಳ್ಳೆಯ ಅನುಕೂಲ ಆಗುತ್ತೆ ಮತ್ತು ಒಳ್ಳೆಯ ಇಳುವರಿ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಥರ ಚೂಟ್ತಾ ಇದೀವಿ ನಾವು. ತುಂಬ ಎತ್ತರವಾಗಿದೆ, ಭಯಂಕರವಾಗಿ, ತುಂಬ ಭಯಂಕರವಾಗಿ ಎತ್ತರವಾಗಿರೋದಕ್ಕೆ ಕಾರಣ ಕಾಣ್ತಾ ಇರ್ಬೋದು ನಾವು. ಈ ಥರ ತುದಿ ಇಷ್ಟು ನೈಸ್ ಬಂದಿದೆ. ಯಾಕೆ ಚೂಟ್ತಾರೆ ಅಂದರೆ ಇದು ಎತ್ತರವಾಗಿ ಬೆಳೆದ್ರೆ ನಾವು ಮನುಷ್ಯನಿಗಿಂತ ಎತ್ತರವಾಗಿ ಬೆಳೆದಿರ್ತಕ್ಕಂಥರ. ಇದು ನೋಡಿ, ಮನುಷ್ಯನ ಎದೆ ಮಟ್ಟ ನಮ್ಗೆ ಇದೆಯಲ್ಲ, ಇದು ಎತ್ತರ ಇದೆ. ಎರಡು ಗಿಡ ಇವೆಲ್ಲ ಕಡಿಮೆ ಎತ್ತರ ಇರೋಲ್ಲಿ ಈ ಥರ ಚೂಟಬೇಕು. ಚೂಟೋದ್ರಿಂದ ಒಳ್ಳೆ ಫಲಿತಾಂಶವನ್ನು, ಒಳ್ಳೆಯ ಇಳುವರಿಯನ್ನು ಪಡ್ಕೊಳ್ಬೋದು. ಈ ಥರ ಎತ್ತರವಾಗಿರಲಿಲ್ಲ ಅಂತಂದರೆ ಚೂಟ ಅವಶ್ಯಕತೆ ಇಲ್ಲ. ಈಗ ಒಂದೇ ಹೊಲದಲ್ಲಿ ಈ ಥರ ಇದ್ದವು ಅಂದ್ರೆ ಏನೀಗ ಹೆಚ್ಚು ಫಲವತ್ತತೆ ಭೂಮಿ ಇರುತ್ತೆ. ನಾಲ್ಕು ಮೂಲೆಯೂ ಒಂದೇ ಕಡೆ ಸೇಮ್ ಇರುವುದಿಲ್ಲ. ಹಾಗಾಗಿ ಈ ರೀತಿ ಚೆಂಡಿಗಳನ್ನು ಚೂಡಬೇಕು.